Jnanadhwani ಕೇಳುಗರಿಗೆ ನಮಸ್ಕಾರ. ಈಗ ಪ್ರೊಫೆಸರ್ RK Srikantha Kumaraswamy ಅವರ ಹೃದಯ ಸಂಪನ್ನತೆ. ಶ್ರೌತಿಗಳ ಉದಾರ ಮನಸ್ಸು. ಶ್ರೌತಿಗಳ ಉದಾರ ಮನಸ್ಸು. 1975 ಮದ್ರಾಸಿನ IIT metallurgy ಶಾಖೆಯಲ್ಲಿ ಉಪಪ್ರಾಧ್ಯಾಪಕನಾಗಿ ಕೆಲಸ ಮಾಡುತ್ತಿದ್ದೆ. ನನಗೆ ಅತ್ಯಂತ ಆಪ್ತನಾದ 40 ವರ್ಷಗಳ ಶಿವಶಂಕರನು ಹೃದಯ ಸ್ತಂಭನದಿಂದ ಮೃತಿ ಹೊಂದಿದನು. ಇವನು ಅಕಾಡೆಮಿಕ್ ಭಾಗದಲ್ಲಿ ಗುಮಾಸ್ತೆಯಾಗಿ ಕೆಲಸ ಮಾಡುತ್ತಿದ್ದ. ಆಗ ಅವನ ಧರ್ಮಪತ್ನಿ ಇನ್ನೂ ಯುವತಿ, ಇಬ್ಬರು ಮಕ್ಕಳು. ಮೊದಲನೆಯವನಿಗೆ 12 ವರ್ಷ, ಎರಡನೆಯವಳಿಗೆ 10 ವರ್ಷಗಳು. ಹುಡುಗನಿಗೆ ಇನ್ನೂ ಉಪನಯನವಾಗಿರಲಿಲ್ಲ. ಶಿವಶಂಕರನ ಅಣ್ಣ ತಮ್ಮ ಬಂದಿದ್ದರು. ಆದರೆ ಅವರ ತಂದೆ ಜೀವಂತವಾಗಿದ್ದುದರಿಂದ ಉತ್ತರ ಕ್ರಿಯೆಗಳನ್ನು ತಾವು ಮಾಡುವುದಿಲ್ಲವೆಂದು ಹೇಳಿಬಿಟ್ಟರು. ನನಗೆ ಬಹಳ ಆಪ್ತನಾಗಿದ್ದುದರಿಂದ ನಾನೇ 2 ದಿನ ರಜಾ ತೆಗೆದುಕೊಂಡು ಅವನ ಮಗನನ್ನು ಹತ್ತಿರ ಕೂರಿಸಿಕೊಂಡು 2 ದಿನಗಳ ಕರ್ಮಗಳನ್ನು ಮುಗಿಸಿದೆ. ಅವತ್ತು ಸಾಯಂಕಾಲವೇ ಅವನ ಅಣ್ಣ ತಮ್ಮಂದಿರು ಊರಿಗೆ ಹೊರಟು ಹೋದರು. ಪಾಪ ಶಿವಶಂಕರನ ಹೆಂಡತಿ ಏಕಾಕಿನಿ, ಇಬ್ಬರೇ ಸಣ್ಣ ಮಕ್ಕಳು, ಬೇರೆ ಯಾರೂ ಇಲ್ಲ. 2 ದಿನಗಳೂ ನನ್ನ ದೊಡ್ಡ ಮಗಳು ಹೋಗಿ ಅವರ ಜೊತೆಯಲ್ಲಿ ಮಲಗುತ್ತಿದ್ದಳು. ಆದರೆ ನಿತ್ಯ ಅದು ಸಾಧ್ಯವಲ್ಲ ಎಂದು ತೋರಿತು. ನನ್ನ ದೊಡ್ಡ ಮಗಳೂ ಬ್ಯಾಂಕಿಗೆ ಕೆಲಸಕ್ಕೆ ಹೋಗಬೇಕಾಗಿತ್ತು. 2 ದಿನಗಳೂ ಶಿವಶಂಕರನ ಹೆಂಡತಿ ಮಕ್ಕಳಿಗೆ ನಮ್ಮ ಮನೆಯಿಂದ ಊಟ ತೆಗೆದುಕೊಂಡು ಹೋಗಿ ಕೊಟ್ಟೆವು. ಅದೂ ಶ್ರಮವಾಯಿತು. ಯೋಚಿಸಿದೆ. ನಮ್ಮ ಮನೆ ದೊಡ್ಡದಾಗಿತ್ತು. ನಾವು ಹೆಚ್ಚು ಉಪಯೋಗಿಸದೇ ಇದ್ದ ಒಂದು ಕೊಠಡಿ ಕೆಳಗಡೆ ಇತ್ತು. ಸಂಸಾರವನ್ನೇ ಇಲ್ಲಿಗೆ ಕರೆದುಕೊಂಡು ಬಂದು ಬಿಟ್ಟರೆ ಅವರಿಗೂ ಸೌಕರ್ಯ, ನಮಗೂ ಸೌಕರ್ಯವಲ್ಲವೇ ಎಂದು ಯೋಚಿಸಿ ಕರೆದುಕೊಂಡು ಬರಬೇಕೆಂದು ನಿಶ್ಚಯಿಸಿದೆ. ಮನೆಯಲ್ಲಿ ನನ್ನ ಪತ್ನಿಯೂ ಬಹಳ ಸಂತೋಷದಿಂದ ಒಪ್ಪಿಕೊಂಡಳು. ಇಲ್ಲಿ ಎಲ್ಲರ ಜೊತೆಯಲ್ಲಿ ಇದ್ದರೆ ದುಃಖವೂ ಕಮ್ಮಿಯಾಗುತ್ತದೆ, ಕರೆದುಕೊಂಡು ಬನ್ನಿ ಎಂದಳು. ಬೆಳಗ್ಗೆ ಕಾಲೇಜಿಗೆ ಹೋಗುವಾಗ ಅವರ ಮನೆಗೆ ಹೋಗಿ ಹೇಳಿದೆ. ಶಿವಶಂಕರನ ಹೆಂಡತಿ ಸರಸ್ವತಿಯೂ ಮೊದಲು ಒಪ್ಪಲಿಲ್ಲ. ಆಗ ಗಣಪತಿ ಹಬ್ಬ ಬೇರೆ. ಆ ಸಮಯದಲ್ಲಿ ನಾನು ನಿಮ್ಮ ಮನೆಗೆ ಬರುವುದಿಲ್ಲವೆಂದು ಹಠ ಹಿಡಿದಳು. ಹೇಗೋ ಒಪ್ಪಿಸಿದೆ. ಆದರೆ ಅವಳು ಬೀದಿಯಲ್ಲಿ ನಡೆದುಕೊಂಡು ಎಲ್ಲರ ದೃಷ್ಟಿಗೂ ಬೀಳುವುದಕ್ಕೆ ಇಷ್ಟಪಡಲಿಲ್ಲ. ನನ್ನ ಸ್ನೇಹಿತರ ಕಾರನ್ನು ತೆಗೆದುಕೊಂಡು ಹೋಗಿ ಅವರ ಸಾಮಾನು, ಮಕ್ಕಳ ಪುಸ್ತಕಾದಿಗಳು, ಇಬ್ಬರೂ IITಯ ಸೆಂಟ್ರಲ್ ಸ್ಕೂಲ್ನಲ್ಲಿ ಓದುತ್ತಿದ್ದರು, ಎಲ್ಲವನ್ನೂ ತೆಗೆದುಕೊಂಡು ನಮ್ಮ ಮನೆಗೆ ಕರೆದುಕೊಂಡು ಬಂದೆ. ನಮ್ಮೆಲ್ಲರಿಗೂ ಬಹಳ ನಿರಾಳವಾಯಿತು. ಹುಡುಗರು ನಮ್ಮ ಮನೆಯಿಂದಲೇ ಊಟ ಮಾಡಿಕೊಂಡು ಸ್ಕೂಲಿಗೆ ಹೋಗುತ್ತಿದ್ದರು. ನಮ್ಮ ಹುಡುಗರು ನಾವು ಎಲ್ಲ ಇದ್ದುದರಿಂದ ಅವರಿಗೆ ತಂದೆಯನ್ನು ಕಳೆದುಕೊಂಡ ದುಃಖ, ಸರಸ್ವತಿಗೆ ಗಂಡನನ್ನು ಕಳೆದುಕೊಂಡ ದುಃಖ ಎಷ್ಟೋ ಕಮ್ಮಿಯಾಯಿತು. ಮನೆಯಲ್ಲಿ ಗಣಪತಿ ಪೂಜೆ. ಶಿವಶಂಕರನ ಸಾವಿನಿಂದ ಮನಸ್ಸು ಬಹಳ ತಪ್ತವಾಗಿದ್ದಿತು. ಆದ್ದರಿಂದ ಪೂಜೆ ಹೆಚ್ಚು ಸಂಭ್ರಮದಿಂದ ಆಚರಿಸಲಿಲ್ಲ. ಗಣಪತಿಯನ್ನು ದೇವರ ಹತ್ತಿರವೇ ಇಟ್ಟು ಪೂಜೆ ಮಾಡಿಬಿಟ್ಟಿದ್ದೆ. ಸಾಮಾನ್ಯವಾಗಿ ಪ್ರತಿ ವರ್ಷ ಸಂಭ್ರಮದಿಂದ ಪೂಜೆ ಆಚರಿಸಿ ಸಾಯಂಕಾಲ ಮಂಗಳಾರತಿ ಮಾಡಿ ನಾನು ನನ್ನ ಶಿಷ್ಯರೆಲ್ಲರೂ ಒಟ್ಟಾಗಿ ಹೋಗಿ IITಯಲ್ಲಿದ್ದ ಕೆರೆಯಲ್ಲಿ ವಿಸರ್ಜನೆ ಮಾಡಿ ಬರುತ್ತಿದ್ದೆವು. ಈ ಸಾರಿ ಮಂಗಳಾರತಿ ಎಂದು ಹೇಳಿ ಇಟ್ಟುಕೊಳ್ಳದಿದ್ದರೂ ಗಣಪತಿಯನ್ನು ವಿಸರ್ಜನೆ ಮಾಡಬೇಕೆಂದು ಸರಸ್ವತಿಯನ್ನು ಕರೆದುಕೊಂಡು ಬಂದ ಮೂರನೇ ದಿನ ಸಾಯಂಕಾಲಕ್ಕೆ ನನ್ನ ಶಿಷ್ಯರೆಲ್ಲರನ್ನೂ ಬರಹೇಳುವಂತೆ ಒಬ್ಬರಿಗೆ ಹೇಳಿದೆ. ಅದರಂತೆ ಅವತ್ತು ಸಾಯಂಕಾಲ ಕಾಯುತ್ತಿದ್ದೇನೆ, ಯಾರೂ ಬರಲಿಲ್ಲ. ಅವರಿಗೆಲ್ಲ ಬರಹೇಳಲು ಯಾರಿಗೆ ಹೇಳಿದ್ದನೋ ಅವರು ಮಾತ್ರ ಬಂದರು. ಇತರರು ಬರದೇ ಇದ್ದುದಕ್ಕೆ ಏನು ಕಾರಣವೋ ತಿಳಿಯಲಿಲ್ಲ ಎಂದು ಅಂದುಕೊಂಡು ನಾವಿಬ್ಬರೇ ಹೋಗಿಬಿಟ್ಟು ಬಂದು ಬಿಟ್ಟೆವು. ಮಾರನೇ ದಿನ ಬೆಳಗ್ಗೆ ಕಾಲೇಜಿಗೆ ಹೋಗುವಾಗ 3-4 ಜನ ಕಾಲೇಜಿನಲ್ಲಿ ಸಹೋದ್ಯೋಗಿಗಳಾಗಿದ್ದ ನನ್ನ ವೇದಪಾಠದ ಜನ ಸಿಕ್ಕಿದರು. ಎಲ್ಲರೂ ಕನ್ನಡಿಗರೇ. ಏನಪ್ಪಾ, ನಿನ್ನೆ ಹೇಳಿ ಕಳಿಸಿದ್ದೆ, ಒಬ್ಬರೂ ಬರಲೇ ಇಲ್ಲವಲ್ಲ ಎಂದೆ. ಯಾರೂ ಉತ್ತರ ಹೇಳಲಿಲ್ಲ. ಮೌನವಾಗಿ ತಲೆ ತಗ್ಗಿಸಿಕೊಂಡು ನಿಂತಿದ್ದರು. ಆಗ ನನಗೇ ಹೊಳೆಯಿತು, ಸರಸ್ವತಿ ನಮ್ಮ ಮನೆಯಲ್ಲಿದ್ದಾಳೆ ಎಂಬ ಕಾರಣಕ್ಕೆ ಬರಲಿಲ್ಲವೇ ಎಂದು ಕೇಳಿದೆ. ಆಗ ಧೈರ್ಯದಿಂದ ಒಬ್ಬರು, ಹೌದು, 10 ದಿನಗಳೊಳಗೆ ಅವರನ್ನು ನೋಡಬಾರದು ಎಂಬ ಸಂಪ್ರದಾಯವಿದೆ. ನೀವು ಅವರನ್ನು ಮನೆಯಲ್ಲೇ ಇಟ್ಟುಕೊಂಡಿರುವಾಗ ನಾವು ಹೇಗೆ ಬರುವುದು ಎಂದು ಯೋಚಿಸಿ ಬರಲಿಲ್ಲ ಎಂದರು. ವಾಸ್ತವವಾಗಿ ನನಗೆ ನಖಶಿಖಾಂತವಾಗಿ ಸಿಟ್ಟು ಬಂತು, ದುಃಖವೂ ಆಯಿತು. ಅಲ್ಲಪ್ಪ, ಸಂಪ್ರದಾಯವೆಂಬ ಹೆಸರಿನಲ್ಲಿ ಮಾನವೀಯತೆಯನ್ನೇ ಬಲಿ ಕೊಡುತ್ತಿದ್ದೀರಾ? 32 ವರ್ಷಗಳ ಹುಡುಗಿ, ಇಬ್ಬರು ಮಕ್ಕಳು. ಸರಸ್ವತಿಯು ಗಂಡನನ್ನು ಅಕಾಲದಲ್ಲಿ ಕಳೆದುಕೊಂಡು ದುಃಖಪಡುತ್ತಿದ್ದಾಳೆ. ಮಕ್ಕಳು ತಂದೆಯನ್ನು ಕಳೆದುಕೊಂಡು ಅನಾಥರಂತಿದ್ದಾರೆ. ಗಂಡನ ಕಡೆಯವರು ಸುಮಾರು ಜನ ಇದ್ದರೂ ಒಬ್ಬರೂ ತಲೆ ಹಾಕಿಲ್ಲ. ಅವರುಗಳ ಮೇಲೆ ಯತ್ಕಿಂಚಿತ್ತಾದರೂ ಅನುಕಂಪ ತೋರಿಸದಿರುವ ನಿಮ್ಮ ಸಂಪ್ರದಾಯಕ್ಕೆ ಧಿಕ್ಕಾರವಿರಲಿ. ಹೋಗಲಿ ಎಂದರೆ ನಾನು ನಿತ್ಯ ಊಟ ಕಳಿಸುವುದು, ಮಲಗುವುದು ತೊಂದರೆಯಾಗುತ್ತದೆಂಬ ಯೋಚನೆಯಿಂದ, ಹಾಗೇ ಸರಸ್ವತಿಯ ದುಃಖ ಕಮ್ಮಿಯಾಗಬಹುದೆಂಬ ಉದ್ದೇಶದಿಂದ ಅವರನ್ನು ಮನೆಯಲ್ಲಿ ತಂದಿಟ್ಟುಕೊಂಡರೆ ನಮ್ಮ ಮನೆಗೇ ಕಾಲಿಡಬಾರದೆಂದು ನಿಮಗೆ ಸಂಪ್ರದಾಯ ಹೇಳಿಕೊಟ್ಟಿತೆ. ಅವಳ ತಲೆಯ ಮೇಲೆ ಶಿವಶಂಕರನ ಪಿಶಾಚಿ ಕೂತಿದೆಯೇ? ಅವಳನ್ನು ನೋಡಿದಾಕ್ಷಣಕ್ಕೆ ನಿಮಗೆಲ್ಲ ಏನಾಗುತ್ತದೆ? ದಯಾ ಸರ್ವಭೂತೇಶು ಎಂಬ ಉಪನಿಷದ್ವಾಕ್ಯವು ಗಂಡನನ್ನು ಕಳೆದುಕೊಂಡ ಹುಡುಗಿಯ ವಿಷಯದಲ್ಲಿ, ತಂದೆಯನ್ನು ಕಳೆದುಕೊಂಡ ಚಿಕ್ಕ ಮಕ್ಕಳ ವಿಷಯದಲ್ಲಿ ಅನ್ವಯವಾಗುವುದಿಲ್ಲವೇ? ಗಂಡನನ್ನು ಕಳೆದುಕೊಂಡಿರುವ ಹೆಂಡತಿಯ ದುಃಖವನ್ನು ಕಮ್ಮಿ ಮಾಡುವುದು ಧರ್ಮವೋ, ಅಥವಾ ಅವಳನ್ನೇ ನೋಡಬಾರದೆಂದು ಹೇಳಿ ಅವಳ ಮೇಲೆ ಗೂಬೆ ಕೂರಿಸಿ ಅವಳ ದುಃಖವನ್ನು ಹೆಚ್ಚಿಸುವುದು ಧರ್ಮವೋ?
ಪ್ರೊಫೆಸರ್ಗಳಾಗಿರುವ ನಿಮಗೆ ಇಷ್ಟು ಯೋಚನೆ ಮಾಡಲಾಗಲಿಲ್ಲವೇ? ಕೆಟ್ಟ ಸಂಪ್ರದಾಯಕ್ಕೆ ಜೋತು ಬಿದ್ದು ಗುರುಗಳ ಮನೆಯೇ ನಿಮಗೆ ವರ್ಜ್ಯವಾಯಿತೇ? ನೋಡಿ, ನಮ್ಮ ಧರ್ಮವು ವಿಧವೆಯ ದುಃಖವನ್ನು ಕಮ್ಮಿ ಮಾಡುವುದು ಅಧರ್ಮವೆಂದು ಹೇಳುವುದೇ ಆಗಿದ್ದರೆ ನಾನು ಈ ಧರ್ಮವನ್ನೇ ಬಿಟ್ಟು ಬಿಡುತ್ತೇನೆ. ನನ್ನ ಜನಿವಾರವನ್ನು ತೆಗೆದು ಸಮುದ್ರಕ್ಕೆ ಬಿಸಾಡುತ್ತೇನೆ. ಹೋಗಲಿ, ನನ್ನನ್ನು ಗುರುಗಳು ಎಂದು ಹೇಳಿ ಅಷ್ಟೊಂದು ಗೌರವಿಸುವಿರಲ್ಲ, ಬಂದು ಕೇಳಬಾರದಾಗಿತ್ತೇ? ಸಂಪ್ರದಾಯದಲ್ಲಿ ಅಂತಹವಳನ್ನು ಮನೆಯಲ್ಲಿ ಇಟ್ಟುಕೊಳ್ಳಬಾರದು ಎಂದು ಹೇಳುತ್ತಾರೆ. ನೀವು ಹೇಗೆ ಮನೆಗೆ ತಂದಿಟ್ಟುಕೊಂಡಿರಿ ಎಂದು ಕೇಳಿದಿರಾ? ಅಥವಾ ನಾವು ಒಬ್ಬೊಬ್ಬರೂ ಒಂದೊಂದು ದಿನ ಅವರ ಮನೆಗೆ ಹೋಗಿ ಜೊತೆಯಲ್ಲಿರುತ್ತೇವೆ, ಒಬ್ಬೊಬ್ಬರೂ ಒಂದೊಂದು ದಿನ ಊಟ ತೆಗೆದುಕೊಂಡು ಹೋಗುತ್ತೇವೆಂದು ಹೇಳಿದಿರಾ? ಏನೂ ಇಲ್ಲದೆ ಅವಳ ಮುಖದರ್ಶನವಾಗಬಾರದೆಂಬ ಒಂದೇ ಒಂದು ಕಾರಣಕ್ಕೆ ಮನೆಗೇ ಬರುವುದನ್ನು ನಿಲ್ಲಿಸಿದ್ದೀರಲ್ಲ, ನಿಮಗೆ ಹೃದಯ ಎಂಬುದು ಏನಾದರೂ ಇದೆಯೇ ಎಂದು ನಾನಾ ವಿಧವಾಗಿ ರಸ್ತೆಯಲ್ಲಿಯೇ ಕೂಗಾಡಿದೆ. ವಿಪರೀತ ದುಃಖವೂ ಆಯಿತು. ಅನಿಯಂತ್ರಿತವಾಗಿ ಕಣ್ಣುಗಳಲ್ಲಿ ಧಾರಾಕಾರವಾಗಿ ನೀರು ಬಂತು. ಅಯ್ಯೋ, ನಮ್ಮ ಧರ್ಮ ಇಷ್ಟು ಅಮಾನವೀಯತೆಯಿಂದ ಕೂಡಿದೆಯೇ ಎಂದು ಸಂಕಟಪಟ್ಟು ವಿಲಿ ವಿಲಿ ಒದ್ದಾಡಿದೆ. ನನ್ನ ಶಿಷ್ಯರಿಗೂ ನನ್ನ ಒದ್ದಾಟ ನೋಡಲಾಗಲಿಲ್ಲ. ಕ್ಷಮಿಸಬೇಕೆಂದು ಪ್ರಾರ್ಥಿಸಿದರು. ಏನೆಂದು ಕ್ಷಮಿಸಲಿ? ನಮ್ಮ ಧರ್ಮವೇ ಇಂಥ ಅಂಧ ಕ್ರೂರ ಸಂಪ್ರದಾಯಗಳ ಮೂಟೆಯಾಗಿರುವಾಗ ಅವರನ್ನು ಮೂದಿರಿಸಿ ಏನು ಪ್ರಯೋಜನ? ಅಂತೂ ಮನಸ್ಸಿಗೆ ಬಹಳ ವ್ಯಥೆಯಾಯಿತು. ಕಾಲೇಜಿಗೆ ಹೊರಟು ಹೋದೆ. ಅದರ ಮಾರನೆಯ ದಿನ ಸಾಯಂಕಾಲ ಕಾಲೇಜಿನಿಂದ ಬರುವ ಹೊತ್ತಿಗೆ ನನ್ನ ಆತ್ಮೀಯರಾದ ವೇದಬ್ರಹ್ಮ ಸುಬ್ಬುಕೃಷ್ಣ ಶ್ರೌತಿಗಳು ಬಂದು ಕೂತಿದ್ದರು. ಅವರು ಸಂಸ್ಕೃತ MA, ವೇದಭಾಷ್ಯ ವಿದ್ವಾನ್, ಮೀಮಾಂಸಾ ಶಿರೋಮಣಿ, ಶ್ರೌತ ಪ್ರವೀಣರು. ವೃತ್ತಿಯಲ್ಲಿ AG ಆಫೀಸ್ನಲ್ಲಿ ಸೂಪರಿಂಟೆಂಡೆಂಟ್ ಆಗಿ ಕೆಲಸ ಮಾಡುತ್ತಿದ್ದರು. ಆ ವಾರ IITಯಲ್ಲಿ ಆಡಿಟ್ ಕೆಲಸ ಇತ್ತಂತೆ, ಬರುತ್ತಿದ್ದರು. ಯಾರೋ ಅವರಿಗೆ ಶಿವಶಂಕರ ಮೃತನಾದ ಸುದ್ದಿಯನ್ನು, ನಾನೇ ಅವರಿಗೆ ಔರ್ಧ್ವ ದೈಹಿಕ ಕ್ರಿಯೆಗಳನ್ನು ಮಾಡಿದ್ದನ್ನೂ ಹೇಳಿದ್ದಾರೆ. ನಮ್ಮ ಮನೆಗೆ ಶ್ರಾದ್ದಾದಿಗಳಿಗಾಗಿ ಬಂದಾಗ ಶಿವಶಂಕರನನ್ನು ಅವರ ಆತ್ಮೀಯ ಸಹಕಾರವನ್ನೂ ನೋಡಿದ್ದರು. ನಾನು ಮನೆಗೆ ಬರುವ ವೇಳೆಗೆ ಅವರು ಬಂದು 10 ನಿಮಿಷಗಳಾಗಿವೆ. ನನ್ನ ಮನೆಯಾಕೆಯ ಹತ್ತಿರ ಹೇಳುತ್ತಿದ್ದಾರೆ, ಮಾಮಿ, ವಿಷಯವನ್ನು ಕೇಳಿದೆ. ಮಾಮಾನೇ ಶಿವಶಂಕರನಿಗೆ ಔರ್ಧ್ವ ದೈಹಿಕ ಕ್ರಿಯೆಗಳನ್ನು ಮಾಡಿದರಂತೆ. ಪರಮ ಸಂತೋಷವಾಯಿತು. ರಾಮಾಯಣದಲ್ಲಿ ಶ್ರೀರಾಮಚಂದ್ರನು ಪಕ್ಷಿಯಾದ ಜಟಾಯುವಿಗೆ ಮಂತ್ರವತ್ ಸಂಸ್ಕಾರ ಮಾಡುತ್ತಾನೆ. ತನ್ನ ಹೆಂಡತಿಯನ್ನು ರಾವಣನ ಕೈಯಿಂದ ಕಾಪಾಡಬೇಕೆಂದು ಹೊರಟು ತನ್ನ ಪ್ರಾಣವನ್ನೇ ಕಳೆದುಕೊಂಡ ಜಟಾಯುವಿಗೆ ತನ್ನ ಕೃತಜ್ಞತೆಯನ್ನು ಹೇಗೆ ತೋರಿಸುವುದು? ಲಕ್ಷ್ಮಣ, ಸೌದೆ ತೆಗೆದುಕೊಂಡು ಬಾ, ಚಿತೆಯನ್ನು ಸಿದ್ಧಪಡಿಸು, ನಾನೇ ಅವನಿಗೆ ಮಂತ್ರವತ್ತಾಗಿ ದಹನ ಸಂಸ್ಕಾರ ಮಾಡುತ್ತೇನೆ ಎಂದು ಹೇಳಿ ಹಾಗೆಯೇ ಮಾಡಿ ಯಾಗತಿ ಕಾರ್ಯಜ್ಞಶೀಲಾನಾಂ ಅಗ್ನಿಹೋತ್ರಣಶ್ಚ ಯಾಗತಿ ಅಪರಾವರ್ತಿನಾಂ ಯಾಚ ಯಾಚ ಭೂಮಿಪ್ರದಾಯಿನಾಂ ಗೃಧ್ರರಾಜ ಮಹಾಸತ್ವ ಗಚ್ಚ ಲೋಕಾನುಮುತ್ತಮಾನ್. ಯಜ್ಞಗಳನ್ನೇ ಮಾಡಿಕೊಂಡಿರುವವರಿಗೆ ಯಾವ ಉತ್ತಮ ಗತಿಯೋ, ನಿತ್ಯ ಅಗ್ನಿಹೋತ್ರ ಮಾಡುವವರಿಗೆ ಯಾವ ಉತ್ತಮ ಗತಿಯೋ, ಯುದ್ಧದಲ್ಲಿ ಬೆನ್ನು ತೋರಿಸದೆ ಪ್ರಾಣ ಬಿಡುವವರಿಗೆ ಯಾವುದು ಉತ್ತಮ ಗತಿಯೋ, ಭೂಮಿದಾನ ಮಾಡುವವರಿಗೆ ಯಾವ ಉತ್ತಮ ಗತಿಯೋ, ಗೃಧ್ರರಾಜನಾದ ಜಟಾಯೋ ಅಂಥ ಉತ್ತಮ ಲೋಕಗಳನ್ನು ನೀನು ಹೊಂದು ಎಂದು ಪ್ರಾರ್ಥನೆ ಮಾಡಿದರು. ಆ ರಾಮಚಂದ್ರನು ಮಾಡಿದಂತೆ ಮಾಮ ಶಿವಶಂಕರನಿಗೆ ಮಾಡಿದ್ದಾನೆ. ಮಹಾನ್ ಸಂತೋಷ, ಕೇಳಿ ಆನಂದವಾಯಿತು. ಇದೇ ಧರ್ಮ ಎಂದು ರಾಮಾಯಣದ ಶ್ಲೋಕಗಳನ್ನು ಹೇಳುವ ವೇಳೆಗೆ ಹೋದೆ. ಪೂರ್ತಿ ಅವರು ಹೇಳುವುದನ್ನು ಕೇಳಿದೆ. ರಾಮಚಂದ್ರಮೂರ್ತಿಯ ಪಾದಧೂಳಿಗೂ ನಾನು ಸಮಾನನಲ್ಲದಿದ್ದರೂ ಜನ್ಮ ಸಾರ್ಥಕವೆಂದೆನಿಸಿತು. ಅದು ಅಂಥವರ ಬಾಯಲ್ಲಿ ಆ ಮಾತುಗಳು ನನಗೆ ಅಮೃತಪ್ರಾಯವಾಗಿತ್ತು. ಅದೇ ಸಮಯ ಎಂದು ಹೇಳಿ ನನ್ನ ಮನಸ್ಸಿನಲ್ಲಿದ್ದ ಪ್ರಶ್ನೆ ಕೇಳಿದೆ. ಶ್ರೋತಿಗಳೇ, ಅನೇಕ ಕಾರಣಗಳಿಂದ, ಮುಖ್ಯವಾಗಿ ಅವಳ ದುಃಖ ಕಮ್ಮಿ ಮಾಡಬೇಕೆಂಬ ದೃಷ್ಟಿಯಿಂದ ಅವಳನ್ನು ಮನೆಯಲ್ಲಿಯೇ ಇಟ್ಟುಕೊಂಡಿದ್ದೇನೆ. ಇದು ತಪ್ಪೇ, ಅಧರ್ಮವೇ ಎಂದು. ತತ್ಕ್ಷಣವೇ ಅವರು, ಛೇ ಛೇ, ಎಂಥ ಮಾತು ಹೇಳುತ್ತಿದ್ದೀರಿ? ನೀವು ಮಾಡಿರುವುದು ಸರ್ವತಾ ಧರ್ಮ. ಇದಕ್ಕಿಂತ ಇನ್ನು ಧರ್ಮ ಕಾರ್ಯ ಏನು ಬೇಕು? ನಿಸ್ಸಂದೇಹವಾಗಿರಿ, ಸಂಪ್ರದಾಯಕ್ಕಷ್ಟು ಬೆಂಕಿ ಹಾಕಲಿ ಎಂದು ಕಠಿಣವಾಗಿಯೇ ಹೇಳಿಬಿಟ್ಟರು. ಅವರ ಸ್ವಭಾವವೇ ಹಾಗೆ. ಕೂಡಲೇ ಧೈರ್ಯ ಮಾಡಿ ಅವರನ್ನು ಮಾರನೇ ದಿನ ಭೋಜನಕ್ಕೆ ಬರುವಂತೆ ಆಹ್ವಾನಿಸಿದೆ. ಹಬ್ಬದಲ್ಲಿ ಒಬ್ಬರನ್ನೂ ಕರೆಯಲು ಆಗೇ ಇರಲಿಲ್ಲ. ಹಾಗೆಯೇ ಹೇಳಿಯೂ ಹೇಳಿದೆ. ಶ್ರೌತಿಗಳೇ, ನಿಮಗೆ ಶಿವಶಂಕರನ ಪತ್ನಿ ಸರಸ್ವತಿ ಮನೆಯಲ್ಲಿದ್ದಾಳೆಂಬ ಮುಜುಗರವೇನಾದರೂ ಇದ್ದರೆ, ಊಟಕ್ಕೆ ಬರಲು ಇಷ್ಟವಿಲ್ಲದಿದ್ದರೆ ನಾನು ಬಲಾತ್ಕರಿಸುವುದಿಲ್ಲ ಎಂದು. ತತ್ಕ್ಷಣ ಅವರು ಅಂಥ ಮಾತನ್ನು ಪುನಃ ಹೇಳಬೇಡಿ, ನಾನು IITಗೆ ಹೋಗುವಾಗ ನಾಳೆ ಬಂದು ಊಟ ಮಾಡಿಕೊಂಡು ಹೋಗುತ್ತೇನೆ ಎಂದು ಹೇಳಿ ಮಾರನೇ ದಿನ ಬಂದು ಊಟ ಮಾಡಿಕೊಂಡು ಹೋದರು. IIT ಪ್ರೊಫೆಸರ್ಗಳಾದ ನನ್ನ ಶಿಷ್ಯರ ವರ್ತನೆಯಲ್ಲಿ, ವೈದಿಕ ಶ್ರೇಷ್ಠರಾದ ಶ್ರೌತಿಗಳ ವರ್ತನೆಯಲ್ಲಿ ಕಾರಣವನ್ನೇನೂ ಹುಡುಕಬೇಕಾದ್ದಿಲ್ಲ. ಶ್ರೌತಿಗಳು ಶಾಸ್ತ್ರ ಹೃದಯವನ್ನು ತಿಳಿದ ಪಕ್ವಜೀವಿ. ನನ್ನ ಬಂಧುಗಳು, ಸಹೋದ್ಯೋಗಿಗಳು ಎಲ್ಲರೂ ಈ ಅಮಾನವೀಯ ಸಂಪ್ರದಾಯಗಳನ್ನೇ ಶಾಸ್ತ್ರಗಳೆಂದು ಭಾವಿಸಿರುವವರು. ಆದರೆ ಶಾಸ್ತ್ರಗಳನ್ನೇ ಓದಿಕೊಂಡಿರುವ ಅನೇಕ ವಿದ್ವಾಂಸರಲ್ಲಿಯೂ ಈ ಅಪಕ್ವ ಹೃದಯವನ್ನು ಕಾಣಬಹುದು. ಅಂದರೆ ಅವರ ಶಾಸ್ತ್ರ ಪಾಂಡಿತ್ಯ ಕೇವಲ ಶಬ್ದ ಮತ್ತು ಭಾಷಾ ಪಾಂಡಿತ್ಯ ಎಂದು ಹೇಳಬೇಕಾಗುತ್ತದೆ. ಹೃದಯಕ್ಕೆ ಮುಟ್ಟಿಯೇ ಇಲ್ಲ. ಇಂಥವರ ಮಧ್ಯದಲ್ಲಿಯೂ ಶ್ರೌತಿಗಳಂಥ ಪಕ್ವಜೀವಿಗಳು ಒಬ್ಬೊಬ್ಬರಾದರೂ ಇದ್ದಾರೆಂಬುದೇ ಸಂತೋಷದ ವಿಷಯ. ಕೃತಜ್ಞತೆಯ ಪರಾಕಾಷ್ಠೆ. 1945ನೇ ವರ್ಷದ ಆರಂಭ, ಎರಡನೇ ಮಹಾಯುದ್ಧದ ಅಂತ್ಯಕಾಲ. ರಷ್ಯನರು ಪೋಲೆಂಡ್ ಮೂಲಕ ಜರ್ಮನಿಯನ್ನು ಸುತ್ತುವರಿಯುತ್ತಿದ್ದಾರೆ. ಪೋಲೆಂಡ್ನಲ್ಲಿದ್ದ ಕುಪ್ರಸಿದ್ಧವಾದ ಆಶ್ವಿಜ್ ಕಾನ್ಸಂಟ್ರೇಷನ್ ಕ್ಯಾಂಪ್, ಯಹೂದಿಗಳ ಮಾರಣ ಹೋಮ ಮಾಡಲು ಹಿಟ್ಲರ್ ನಿರ್ಮಿಸಿದ ಅನೇಕ ಕ್ಯಾಂಪ್ಗಳಲ್ಲಿ ಇದು ಪ್ರಸಿದ್ಧವಾದದ್ದು. ಒಂದು ಹೊಸ ಟ್ರೈನ್, ದನಗಳನ್ನು ಸಾಗಿಸುವ ಗಾಡಿಗಳು ಅವು. 50 ಜನ ನಿಲ್ಲಲು ಸಾಧ್ಯವಿರುವೆಡೆ 100 ಜನಗಳನ್ನು ತುಂಬುವುದು. ಟ್ರೈನ್ ತುಂಬ ಯಹೂದಿಗಳನ್ನು ತುಂಬಿಕೊಂಡು ಬಂದು ಕ್ಯಾಂಪ್ ಬಾಗಿಲಿನಲ್ಲಿ ಇಳಿಸಿದ್ದಾರೆ. ಎಲ್ಲ ಯಹೂದಿಗಳಿಗೂ ಕೈ ಮೇಲೆ ಅವರವರ ಸಂಖ್ಯೆಯನ್ನು ಅಳಿಸಲಾಗದ ಶಾಯಿಯಿಂದ ಗುರುತು ಮಾಡಿದ್ದಾರೆ. ಯಹೂದಿಗಳನ್ನು ಅವರವರ ಸಂಖ್ಯೆಯಿಂದಲೇ ಗುರುತಿಸುತ್ತಿದ್ದರಂತೆ. ಸಾಲಾಗಿ ಎಲ್ಲರೂ ಒಳಕ್ಕೆ ಬರುತ್ತಿದ್ದಾರೆ. ಹಿಟ್ಲರನ ಆದೇಶದ ಪ್ರಕಾರ ಆರೋಗ್ಯವಂತ ಯಹೂದಿಗಳಿಂದ ಚೆನ್ನಾಗಿ ಕೆಲಸ ಮಾಡಿಸಿಕೊಂಡು ಅವರ ಬಲ ಕ್ಷೀಣಿಸಿದ ಮೇಲೆ ಅವರನ್ನು ಗ್ಯಾಸ್ ಛೇಂಬರ್, ವಿಷಾನಿಲ ಬಿಟ್ಟು ಯಹೂದಿಗಳನ್ನು ಕೊಲ್ಲುವ ಜಾಗ, ಛೇಂಬರ್ಗೆ ಕಳಿಸಿ ಸಾಯಿಸಬೇಕು. ಆದ್ದರಿಂದ ಒಬ್ಬೊಬ್ಬ ಯಹೂದಿಯನ್ನೂ ಅವನ ಬಲಾಬಲಗಳನ್ನು ಪರೀಕ್ಷಿಸಿ ವಿಂಗಡಿಸುತ್ತಿದ್ದರು. ದುರ್ಬಲರಾದವರು ಕೂಡಲೇ ಗ್ಯಾಸ್ ಛೇಂಬರ್ಗೆ ಹೋಗಬೇಕು. ಮಿಕ್ಕವರಿಗೆ ಯಾವುದಾದರೂ ಕೆಲಸ ಅಂಟಿಸುತ್ತಿದ್ದರು. ಅಷ್ಟು ಜನ ಯಹೂದಿಗಳ ಪೈಕಿ ಒಬ್ಬಳು ಯುವತಿ, ಸುಮಾರು 28 ವರ್ಷಗಳು, ಸದೃಢಳಾಗಿದ್ದವಳನ್ನು ನೋಡಿ ಕೆಲಸಕ್ಕೆ ಹಾಕಿದರು. ಸತ್ತು ಹೋದ ಸೈನಿಕರ ಸಮವಸ್ತ್ರಗಳನ್ನು ರಿಪೇರಿ ಮಾಡಿ ಪುನಃ ಇನ್ನೊಬ್ಬರು ತೊಡುವಂತೆ ಮಾಡುವ ಕೆಲಸ. ಸೈನಿಕರ ಸಮವಸ್ತ್ರಗಳಿಗೂ ಅಭಾವ. ಅವಳು ಕೆಲಸ ಆರಂಭಿಸಿದಳು. 2 ದಿನಗಳಲ್ಲಿಯೇ ಅವಳಿಗೆ ಯಾರೋ ಒಂದು ಚೀಟಿ ತಂದುಕೊಟ್ಟರು. ಕ್ಯಾಂಪ್ನ ಆಸ್ಪತ್ರೆಯ ವೈದ್ಯಳು ಬರೆದ ಚೀಟಿ. ಕ್ಯಾಂಪ್ನಲ್ಲಿ ಆಸ್ಪತ್ರೆ ಸಿಬ್ಬಂದಿಯೂ ಇರುತ್ತಿತ್ತು. ರೋಗಿಗಳ ಮೇಲಿನ ಅನುಕಂಪದಿಂದಲ್ಲ, ರೋಗಿಗಳನ್ನು ಕೂಡಲೇ ಸಾಯಿಸಬಾರದು ಎಂಬ ಹಿಟ್ಲರನ ಆಸೆ. ಅವರಿಗೆ ಆಗಲೇ ರೋಗ ಅನುಭವಿಸಿ ಅನುಭವಿಸಿ ಜೀವನದಲ್ಲಿ ಜುಗುಪ್ಸೆ ಹುಟ್ಟಿರುತ್ತದೆ. ಅವರನ್ನು ಸಾಯಿಸಿದರೆ ಸಂತೋಷವಾಗಿ ಸತ್ತು ಬಿಡುತ್ತಾರೆ. ಅದರಲ್ಲಿ ಯಾವ ಆನಂದ? ಅವರನ್ನು ಆರೋಗ್ಯವಂತರನ್ನಾಗಿ ಮಾಡಿ ಇನ್ನೂ ಜೀವಿಸಬೇಕು ಎಂಬ ಆಸೆ ಅಂಕುರಿಸಿರುವಾಗ ಸಾಯಿಸಿದರೆ ಅಂಥವರನ್ನು ನೋಡುವುದು ಆನಂದವಲ್ಲವೇ? ಇದೊಂದು ಪೈಶಾಚಿಕ ಆನಂದ, ಸ್ಯಾಡಿಸ್ಟಿಕ್ ಪ್ಲೆಷರ್. ಹಿಟ್ಲರನಿಗೆ ಬಹು ಇಷ್ಟ. ಅಂಥ ಆಸ್ಪತ್ರೆಯ ವೈದ್ಯಳೊಬ್ಬಳು ಕಳಿಸಿದ ಚೀಟಿ. ಅದರಲ್ಲಿ ಯಾವತ್ತಾದರೂ ಸಾಯಂಕಾಲ 5 ಗಂಟೆ ಹೊತ್ತಿಗೆ ಆಸ್ಪತ್ರೆಯಲ್ಲಿ ನನ್ನನ್ನು ಸಂಧಿಸು ಎಂದಿತ್ತು. ಈ ಯುವತಿಗೆ ತಲೆಬುಡ ಗೊತ್ತಾಗಲಿಲ್ಲ. ಕಾವಲಿನವರ ಕಣ್ಣು ತಪ್ಪಿಸಿ ಹೋಗುವುದು ಅಷ್ಟು ಸುಲಭವೂ ಅಲ್ಲ. ನೋಡೋಣ ಎಂದು ಸುಮ್ಮನಾಗಿ ಬಿಟ್ಟಿದ್ದಾಳೆ. 10 ದಿನಗಳು ಕಳೆದವು. ಒಂದು ದಿನ ಇವಳು ಮಾಡಿದ ರಿಪೇರಿ ಸರಿಯಾಗಿಲ್ಲವೆಂದು ಅವಳನ್ನೇ ಕಾಯುತ್ತಿದ್ದವನು ಇವಳನ್ನು ಬಾಯಿಗೆ ಬಂದ ಹಾಗೆ ಬೈದಿದ್ದಾನೆ. ಇವಳಿಗೂ ಕೋಪ ಬಂದು ಅವನಿಗೆ ಕೆನ್ನೆಗೆ ಹೊಡೆದಳು.
ಒಬ್ಬಳು ಯಹೂದಿ ಖೈದಿ ಜರ್ಮನ್ ಸೈನಿಕನಿಗೆ ಹೊಡೆಯುವುದು ಎಲ್ಲಾದರೂ ಉಂಟೆ? ಕೂಡಲೇ ಅವಳನ್ನು ಗ್ಯಾಸ್ ಚೇಂಬರ್ಗೆ ಕಳಿಸಬೇಕೆಂದು ಆಜ್ಞೆ ಮಾಡಿದರು. ಅಲ್ಲಿಗೆ ಹೋಗುವ 200 ಜನರ ಸಾಲಿನಲ್ಲಿ ಇವಳೂ ನಿಂತಳು. ಆಗ ಸಾಯಂಕಾಲ 5 ಗಂಟೆಯ ಸಮಯ. ಯುವತಿಗೆ ಡಾಕ್ಟರ್ ಕಳಿಸಿದ ಚೀಟಿ ಸ್ಮರಣೆಗೆ ಬಂದಿದೆ. ಅದೃಷ್ಟಕ್ಕೆ ಸರಿಯಾಗಿ ಸಾಲನ್ನು ಹಿಂದೆ ಕಾಯುತ್ತಿದ್ದ ಸೈನಿಕನು ಮುಂದಿನವನ ಹತ್ತಿರ ಮಾತನಾಡಲು ಹೋಗಿದ್ದಾನೆ. ಅದೇ ಸಮಯದಲ್ಲಿ ಇವಳು ಸಾಲಿನಿಂದ ತಪ್ಪಿಸಿಕೊಂಡು ಆಸ್ಪತ್ರೆ ಕಡೆಗೆ ಓಡಿದಳು. ಬಾಗಿಲಿನಲ್ಲೇ ನಿತ್ಯದಂತೆ ಡಾಕ್ಟರ್ ನಿಂತಿದ್ದಾಳೆ. ಪಾಪ, ಪ್ರತಿನಿತ್ಯ ಅಷ್ಟೊತ್ತಿನಲ್ಲಿ ಅಲ್ಲಿಯೇ ನಿಂತು ಈ ಹುಡುಗಿ ಬರುವಳೇನೋ ಎಂದು ಕಾಯುತ್ತಿದ್ದಳಂತೆ. ಇವಳನ್ನು ನೋಡಿದ ಕೂಡಲೇ ಬಹಳ ಸಂತೋಷ. ಇವತ್ತು ಬಂದೆಯಾ? ನಿನಗೋಸ್ಕರ ಸಾಂಕ್ರಾಮಿಕ ಜಾಡ್ಯದ ವಾರ್ಡ್ನಲ್ಲಿ ಒಂದು ಹಾಸಿಗೆ ಖಾಲಿ ಇಟ್ಟಿದ್ದೇನೆ. ಆ ವಾರ್ಡ್ ಹುಡುಗನಿಗೆ ಈ ಕೋಡ್ ಪದವನ್ನು ಹೇಳು. ನಿನ್ನನ್ನು ಅವನು ಹಾಸಿಗೆಯಲ್ಲಿ ಮಲಗಿಸುತ್ತಾನೆ. ಇನ್ನು 3-4 ದಿನಗಳಲ್ಲಿ ರಷ್ಯನ್ ಸೇನೆ ಬಂದು ಈ ಕ್ಯಾಂಪನ್ನು ಬಿಡುಗಡೆ ಮಾಡುತ್ತದೆ. ಆಗ ನೀನು ತಪ್ಪಿಸಿಕೊಂಡು ಹೋಗು ಎಂದು ಹೇಳುತ್ತಿರುವಂತೆಯೇ ಬೂಟುಗಳ ಸಪ್ಪಳ ಕೇಳಿಸಿದೆ. ಈ ಯುವತಿ ಖೈದಿಯನ್ನು ಹುಡುಕಿಕೊಂಡು ಸೈನಿಕರು ಬರುತ್ತಿದ್ದಾರೆ. ತತ್ಕ್ಷಣ ಅವಳನ್ನು ಡಾಕ್ಟರು ಬಾಗಿಲು ಹಿಂದೆ ನಿಲ್ಲಿಸಿ ತಾನು ಅಲ್ಲಿಯೇ ನಿಂತಳು. ಸೈನಿಕರು ಬಂದರು. ಈ ನಂಬರಿನ ಖೈದಿ ತಪ್ಪಿಸಿಕೊಂಡಿದ್ದಾಳೆ, ಇಲ್ಲಿಗೇನಾದರೂ ಓಡಿ ಬಂದಳೇ ಎಂದು ಕೇಳಿದರು. ಡಾಕ್ಟರು ಧೈರ್ಯವಾಗಿ ಇಲ್ಲ ಎಂದು ಹೇಳಿಬಿಟ್ಟರು. ಸೈನಿಕರು ಅವಳು ಹೇಳಿದ್ದನ್ನು ನಂಬಿ ಹೊರಟು ಹೋಗಿದ್ದಾರೆ. ಡಾಕ್ಟರು ಒಳಗೆ ಬಂದು ತಡ ಮಾಡಬೇಡವೆಂದು ಆ ಹುಡುಗಿಗೆ ವಾರ್ಡಿಗೆ ಹೋಗುವಂತೆ ಒತ್ತಾಯ ಮಾಡುತ್ತಿದ್ದಾಳೆ. ಆಗ ಆ ಯುವತಿಯು ತಡೆಯಲಾರದೆ, "Doctor, why is it that at the risk of your own life you are trying to save my life? Doctor, ನಿಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ನನ್ನ ಪ್ರಾಣವನ್ನು ಏಕೆ ಕಾಪಾಡಲು ಪ್ರಯತ್ನ ಪಡುತ್ತಿದ್ದೀರಿ?" ಎಂದು ಕೇಳಿದಳು. ಈ ಖೈದಿಯು ಅಲ್ಲಿರುವುದು ನಾಜಿ ಸೈನಿಕರಿಗೆ ಗೊತ್ತಾಗಿದ್ದರೆ ಇಬ್ಬರೂ ಅಲ್ಲಿಯೇ ಸಾಯಬೇಕಿತ್ತು. ಅದಕ್ಕೆ doctor, "My dear young girl, to cut a long story short, I only want to say that if I am a doctor today because of your father's benevolence. When I finished my schooling, I wanted to become a doctor, but I had no money. Somebody suggested that I should go to your father at Budapest. I went to him and told my plight. He simply asked me to join the course and maintained me till I become a full-fledged doctor. When I went back to him to offer my gratitude and thanks, he simply brushed it aside and asked me to do what he had done to me to some other deserving man or woman. That was his way of showing benevolence. Young girl, I did not meet him again in the last 20 years. I heard that he is no more. But when I came to know that you, as his daughter, has entered this camp to die, I determined that I must save you if possible. My wish is fulfilled.
Go and sleep on the bed in the ward and escape afterwards. ಯುವತಿಯೇ, ಸಣ್ಣದಾಗಿ ನನ್ನ ಕಥೆ ಹೇಳುತ್ತೇನೆ ಕೇಳು. ಇವತ್ತು ನಾನು ವೈದ್ಯಳೆನಿಸಿಕೊಂಡಿದ್ದರೆ ಅದು ನಿನ್ನ ತಂದೆಯವರ ಔದಾರ್ಯದಿಂದ. ನಾನು ಸ್ಕೂಲ್ ಶಿಕ್ಷಣ ಮುಗಿದ ಮೇಲೆ ವೈದ್ಯಳಾಗಬೇಕೆಂದು ಬಹಳ ಆಸೆಪಟ್ಟಿದ್ದೆ. ಆದರೆ ಓದಲು ದುಡ್ಡಿಲ್ಲ. ಯಾರೋ ನಿನ್ನ ತಂದೆಯವರ ಹತ್ತಿರ ಹೋಗು ಎಂದು ಹೇಳಿದರು. ಹೋಗಿ ನನ್ನ ಪರಿಸ್ಥಿತಿಯನ್ನು ಹೇಳಿಕೊಂಡು ಸಹಾಯವನ್ನು ಯಾಚಿಸಿದೆ. ಅವರು ಎರಡನೇ ಮಾತನ್ನೇ ಆಡದೆ ನನ್ನನ್ನು ಕಾಲೇಜಿಗೆ ಸೇರುವಂತೆ ಹೇಳಿ ನನಗೆ ಡಿಗ್ರಿ ಬಂದು ಹೊರಕ್ಕೆ ಬರುವವರೆಗೂ ನನ್ನನ್ನು ನೋಡಿಕೊಂಡರು. ಮುಗಿದ ಮೇಲೆ ಅವರ ಹತ್ತಿರ ಹೋಗಿ ಕೃತಜ್ಞತಾಪೂರ್ವಕವಾಗಿ ನಾನು ಯಾವ ರೀತಿ ಅವರ ಋಣವನ್ನು ತೀರಿಸಲೆಂದು ಕೇಳಿದೆ. ಅವರು ಒಂದೇ ಮಾತಿನಲ್ಲಿ, ನಾನು ಮಾಡಿರುವುದನ್ನೇ ನೀನು ಇನ್ಯಾರಿಗಾದರೂ ಮಾಡು ಎಂದು ಹೇಳಿಬಿಟ್ಟರು. ಅನಂತರ ಅವರನ್ನು ನೋಡದೆ 20 ವರ್ಷಗಳಾದವು. ನಾನು ಪುನಃ ಅವರನ್ನು ನೋಡಲಿಲ್ಲ. ಈಗ ಅವರ ಮಗಳಾದ ನೀನು ಇಲ್ಲಿಗೆ ಸಾಯಲು ಬಂದಿರುವೆ ಎಂದು ಕೇಳಿ ಹೇಗಾದರೂ ಮಾಡಿ ನಿನ್ನ ಪ್ರಾಣವನ್ನು ಕಾಪಾಡಬೇಕೆಂದು ನಿಶ್ಚಯಿಸಿದೆ. ಅದು ಈಗ ಸಾಧ್ಯವಾಗಿದೆ. ನೀನು ವಾರ್ಡ್ಗೆ ಹೋಗಿ ಮಲಗು, ರಷ್ಯನವರು ಬಂದಾಗ ತಪ್ಪಿಸಿಕೊ. ಆ ಯುವತಿಯು ಅಂತೆಯೇ ವಾರ್ಡ್ಗೆ ಹೋಗಿ ಮಲಗಿದಳು. ಡಾಕ್ಟರು ಹೇಳಿದಂತೆ 3-4 ದಿನಗಳಲ್ಲಿ ರಷ್ಯನ್ ಸೇನೆ ಬಂದು ಕ್ಯಾಂಪನ್ನು ಬಿಡುಗಡೆ ಮಾಡಿತು. ಎಲ್ಲರೂ ತಪ್ಪಿಸಿಕೊಂಡರು. ಇವಳೂ ಹೊರಕ್ಕೆ ಬಂದಳು. ಆದರೆ ಇವಳಿಗೆ ಡಾಕ್ಟರ್ ಅವಸ್ಥೆ ಏನಾಯಿತು ಎಂದು ತಿಳಿದುಕೊಳ್ಳುವ ಆಸೆ. ಕ್ಯಾಂಪ್ನಲ್ಲೆಲ್ಲ ಸುತ್ತಾಡಿದ್ದಾಳೆ. ಒಂದು ಗುಂಡಿಯಲ್ಲಿ ಅನೇಕ ಶವಗಳ ಜೊತೆ ಡಾಕ್ಟರ್ ಶವವೂ ಬಿದ್ದಿದೆ. ಎಲ್ಲರನ್ನೂ ಗುಂಡಿಕ್ಕಿ ಕೊಂದಿದ್ದಾರೆ. ಹಿಟ್ಲರಿನ ಆದೇಶವೇ ಅದು. ರಷ್ಯನರು ಕ್ಯಾಂಪಿಗೆ ನುಗ್ಗುವ ಮುಂಚೆ ಆಸ್ಪತ್ರೆಯ ಎಲ್ಲ ಡಾಕ್ಟರುಗಳನ್ನೂ ಸಾಯಿಸಿಬಿಡಬೇಕು. ಏಕೆಂದರೆ ಅಲ್ಲಿಯ ಕಥೆ ಹೇಳಲು ಅವರು ಬದುಕಿರಬಾರದು. ಆ ಯುವತಿಯು ಗುಂಡಿಯೊಳಕ್ಕೆ ಇಳಿದು ಡಾಕ್ಟರ್ನ ಜೇಬುಗಳನ್ನೆಲ್ಲ ಶೋಧಿಸಿದರೆ ಒಂದು ಡೈರಿ ಸಿಕ್ಕಿತು. ಅದರಲ್ಲಿ ಕೊನೆಯ ಬರವಣಿಗೆ ಈ ಹುಡುಗಿಯು ತಪ್ಪಿಸಿಕೊಂಡ ದಿನ ಡಾಕ್ಟರ್ ಬರೆದಿದ್ದಳು. Today is the happiest day in my life. I have returned the debt to my donor. ಇವತ್ತು ನನಗೆ ಅತ್ಯಂತ ಸಂತೋಷದ ದಿನ. ನಾನು ನನಗೆ ಸಹಾಯ ಮಾಡಿದ ಉದಾರ ಚರಿತನ ಋಣವನ್ನು ತೀರಿಸಿದ್ದೇನೆ. ಇದು ಕೃತಜ್ಞತೆಯ ಪರಾಕಾಷ್ಠೆಯಲ್ಲದೆ ಮತ್ತೇನು? ಈ ತರಹ ಕೃತಜ್ಞತೆಯ ಭಾವವನ್ನು ನಾವೆಲ್ಲರೂ ನಮ್ಮ ನಮ್ಮ ಜೀವನಗಳಲ್ಲಿ ಅಳವಡಿಸಿಕೊಂಡು ಉತ್ತಮರಾಗಬಹುದಲ್ಲವೇ? 1983ರಲ್ಲಿ ರೀಡರ್ಸ್ ಡೈಜೆಸ್ಟ್ನಲ್ಲಿ ಪ್ರಥಮ ಬಹುಮಾನ ಪಡೆದ ಕಥೆಯಿಂದ ಸಂಗ್ರಹಿಸಿದ್ದು.